ಇದು ಕೇವಲ ಇಮಾಮ್ ನಿಯಾಜಿ ಅಣ್ಣನವರಿಗೆ ಆಗಿರ್ತಕ್ಕಂಥ ನೋವಲ್ಲ, ಅವಮಾನವಲ್ಲ, ಇದು ಟೋಟಲಿ ನಮ್ಮ ಮುಸ್ಲಿಂ ಸಮಾಜಕ್ಕೆ ಆಗಿರತಕ್ಕಂಥ ಅವಮಾನ.
ನಮಗೆ ಸೋಲ್ಸೋದು ಗೊತ್ತಿದೆ, ಗೆಲ್ಸೋದು ಗೊತ್ತಿದೆ. ಗವಿಯಪ್ಪನವರೇ, ನೀವು ಇದೇ ಕಡೆ ಮೊನ್ನೆ ಆಗಿರೋ ಚುನಾವಣೆ ಕಡೆ ಅಲ್ಲ, ಮುಂದೆ ಇನ್ನೂ ಚುನಾವಣೆಗಳು ಬಹಳ ಬರೋ ಇದಾವೆ. ಅಂಜುಮನ್ ಸಂಸ್ಥೆ Hosapete, ಇಲ್ಲಿ ಎಲ್ಲ ಸಮಾಜದ ಮುಖಂಡರೊಂದಿಗೆ ಎಲ್ಲ ಸಮಾಜದ ಮುಸ್ಲಿಮರು ಪ್ರತಿಯೊಬ್ಬರು ಸೇರಿ ಇಮಾಮ್ ನಿಯಾಜಿ ಅವರಿಗೆ ಆಗಿರುವ ನೋವು, ಇಮಾಮ್ ನಿಯಾಜಿ ಅವರಿಗೆ ಕಾಂಗ್ರೆಸ್ ಮಾಡಿರುವಂಥ ಅನ್ಯಾಯ, ದ್ರೋಹ, ಅದ್ರ ಬಗ್ಗೆ ನಾವು ಕೂಲಂಕುಷವಾಗಿ ಎಲ್ಲರೂ ಚರ್ಚೆ ಮಾಡಿದ್ವಿ. ಏನು ಚರ್ಚೆ? 15-20 ವರ್ಷದ ಕೆಳಗೆ ಇಲ್ಲಿ ಕಾಂಗ್ರೆಸ್ನ ಪರಿಸ್ಥಿತಿ ಹೇಗಿತ್ತು, ಇವತ್ತು ಮೊನ್ನೆ ಮೊನ್ನೆ ಬಂದಿರೋ ಮಾನ್ಯ ಗವಿಯಪ್ಪನವರೇ, ನೀವು ಆರಾಮಾಗಿ ಕುಂತು ಊಟ ಮಾಡ್ತಾ ಇದ್ದೀರಿ. ಯಾವ ರೀತಿ ಊಟ ಮಾಡ್ತಾ ಇದ್ದೀರಿ? ಅದಕ್ಕೆ ಕಾರಣಕರ್ತರುಗಳು ಯಾರು? ಆಲೋಚನೆ ಮಾಡ್ರಿ. ಮನುಷ್ಯತ್ವ ಅನ್ನೋದು ಬೇಕಲ್ಲ, ಮನುಷ್ಯತ್ವನೇ ಇಲ್ಲದ ಹಾಗೆ ನೀವು ವರ್ತನೆ ಮಾಡ್ತಾ ಇದ್ದೀರಿ. ಫಸ್ಟ್ ಆಫ್ ಆಲ್ ನೀವು ಕೊಟ್ಟಿರೋದು ತಪ್ಪು. ಯಾಕೆ ಕೊಟ್ಟು ಈಗ ವಾಪಸ್ ತಕೋಬೇಕು? ಕೊಡೋದ್ರಲ್ಲಿ ಏನಾರು ಸಮುದಾಯನ ಎಲ್ಲ ಸಮುದಾಯ ಬಂದು ನಿಮ್ಮ ಹತ್ರ ಏನ್ ಭಿಕ್ಷೆ ಬೇಡ್ಕೊಂಡ್ ನಿಂತಿತ್ತ? ನೀವು ಬೇಕಂತಾನೆ ಸಮುದಾಯಕ್ಕೆ ಟಾರ್ಗೆಟ್ ಮಾಡಿ ಸಮುದಾಯದ ಮಾನ ಮರ್ಯಾದೆ ತೆಗಿಬೇಕಂತ ನೀವು ಸಂಘ ಪರಿವಾರದವ್ರ ಮಾತುಗಳು ಕೇಳಿ ನೀವು ನಡೀತಾ ಇರೋದು ಅಂತೇಳಿ ಪ್ರತಿಯೊಬ್ಬ ಮುಸ್ಲಿಂ ಬಾಂಧವರಿಗೂ ಗೊತ್ತಾಗ್ತಾ ಇದೆ. ನೀವು ಸಮುದಾಯದಲ್ಲಿ ಇನ್ನೂ ಒಡಕು ಮೂಡಿಸ್ಬೇಕು, ಅದ್ರ ಲಾಭ ನಾವು ತಗೋಬೇಕು ಅಂತೇಳಿ ಆ ತರ ಏನಾರು ನೀವು ಆಲೋಚನೆ ಮಾಡ್ಕೊಂಡಿದ್ರೆ ಅದಕ್ಕೆ ನಾವು ನೇರವಾಗಿ ಎಚ್ಚರಿಕೆ ಕೊಟ್ಟು ನಿಮಗೆ ಉತ್ತರ ಕೊಡ್ಬೇಕಾಗ್ತೈತೆ. ನಾವು ಮಾನ್ಯ ಗವಿಯಪ್ಪನವರೇ, ನೀವು ಬೇಕಾದಷ್ಟು ನಿಮಗೆ ರಾಜಕೀಯ ಅನುಭವ ಇದೆ. ನೀವು ಈ ಒಂದು Hosapete ಸಮುದಾಯದ ಜೊತೆ ನೀವು ಚೆಲ್ಲಾಟ ಆಡೋದು ಅನ್ಯಾಯ. ಇದು ನಾವು ಸಹಿಸಂಗಿಲ್ಲ. ನಾವು ಪ್ರತಿಯೊಬ್ಬರು ಸೇರಿ ನಾವು ಮುಂದಿನ ತೀರ್ಮಾನಗಳು ನಾವು ತಗೊಳ್ಳದೇ ತಗೊಂತೀವಿ. ಕಾಂಗ್ರೆಸ್ನ ನಾವು ಯಾವ ತರ ಪಾಠ ಕಲಿಸ್ಬೇಕೆಂಬುದು ದೃಢ ನಿರ್ಧಾರ ಮಾಡಿ ತಗೋಬೇಕಾಗ್ತೈತೆ. ನಾವು ಈ ತರ ಒಬ್ಬ ವ್ಯಕ್ತಿಯನ್ನು ಟಾರ್ಗೆಟ್ ಮಾಡೋದು ಅಷ್ಟೇ ಅಲ್ಲ, ಇವತ್ತು ಇಮಾಮ್ ನಿಯಾಜ್ ಏನಿದ್ದಾರೆ ವ್ಯಕ್ತಿಯಾಗಿ ಎಲ್ಲದು ಸಮುದಾಯದ ಮುಖ ಆಗಿ ನಿಂತಿರೋದಿಲ್ಲಿ, ಮುಸ್ಲಿಂ ಸಮುದಾಯದ ಮುಖನ. ಯಾಕಂದ್ರೆ ಅಂಜುಮನ್ ಸಂಸ್ಥೆ ಅಧ್ಯಕ್ಷರಾಗಿದ್ದಾರೆ. ಅಂಜುಮನ್ ಸಂಸ್ಥೆ ಅಧ್ಯಕ್ಷರಾಗದೇ ಇದ್ದಿದ್ರೆ ನಿಮ್ಮ ನಿಮ್ಮ ರಾಜಕೀಯ ಡೊಂಬರಾಟಗಳು ನೀವು ಆಡ್ಕೊಳ್ರಿ ಅಂತೇಳಿ ನಾವು ಏನ್ ಬೇಕಾದ್ರೂ ಹೇಳ್ಬೋದಾಗಿತ್ತು. ಆದ್ರೆ ಇಲ್ಲಿ ಅಂಜುಮನ್ ಸಂಸ್ಥೆ ಮರ್ಯಾದೆ ಹೋಗ್ತಾ ಇದೆ, ಮುಸ್ಲಿಂ ಸಮಾಜದ ಮರ್ಯಾದೆ ತೆಗಿತಾ ಇದ್ದೀರಿ ನೀವು. ದಯವಿಟ್ಟು ಬೇಡ, ನಾವು ನಿಮ್ಮ ಹತ್ರ ಕಳಕಳಿಯಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಈ ನೋವನ್ನ ನೀವು ನಮಗೆ ಭರಿಸಿ, ನಮಗೆ ಅಂಜುಮನ್ ಸಂಸ್ಥೆಗೆ ಅನ್ಯಾಯ ಆಗ್ತಾ ಇದೆ, ಈ ಮುಸ್ಲಿಂ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ. ಅನ್ಯಾಯನ ನೀವು ಸರಿ ತೂಗ್ಸೋ ಜವಾಬ್ದಾರಿ ನಿಮ್ಮ ಹತ್ರನೇ ಇರೋದು, ಬೇರೆ ಯಾರ ಹತ್ರನೂ ಇಲ್ಲ. ನಮಗೆ ಸೋಲ್ಸೋದು ಗೊತ್ತಿದೆ, ಗೆಲ್ಸೋದು ಗೊತ್ತಿದೆ. ಗವಿಯಪ್ಪನವರೇ, ನೀವು ಇದೇ ಕಡೆ ಮೊನ್ನೆ ಆಗಿರೋ ಚುನಾವಣೆ ಕಡೆ ಅಲ್ಲ, ಮುಂದೆ ಇನ್ನೂ ಚುನಾವಣೆಗಳು ಬಹಳ ಬರೋ ಇದಾವೆ. ಅದಕ್ಕೆಲ್ಲ ನಾವು ತಕ್ಕ ಪಾಠ ಕಲಿಸ್ಬೇಕಾಗ್ತೈತೆ ನಾವು.
ಜನಾಬ್ HNF Imam Niyazi ಅಣ್ಣನವರಿಗೆ ಒಂದು Hosapete ನಗರಾಭಿವೃದ್ಧಿ ಪ್ರಾಧಿಕಾರದ ಆದೇಶ ಪತ್ರವನ್ನು ಕೊಟ್ಟಿದ್ರು. ಇಡೀ ನಮ್ಮ ಸಮಾಜಕ್ಕೆಲ್ಲ ಒಂದು ಸಂತೋಷದ ವಿಷಯವಾಗಿತ್ತು. ಯಾಕಪ್ಪ ಅಂತಂದ್ರೆ ಅವರು ಸುಮಾರು 15-16 ವರ್ಷದಿಂದ ಒಂದು ಪಕ್ಷಕ್ಕೋಸ್ಕರ ಅವರು ಕಚೇರಿ ಕೊಟ್ಟು ಒಂದು ಪಕ್ಷದ ಸಲುವಾಗಿ ಅವರು ಸಾಕಷ್ಟು ಹೋರಾಟಗಳನ್ನು ಮಾಡಿದ್ರು. ಆ ಒಂದು ಅವರ ಒಂದು ಕರ್ತವ್ಯ, ಅವರ ಒಂದು ಪಕ್ಷದ ಸಲುವಾಗಿ ಅವರು ಮಾಡಿರ್ತಕ್ಕಂಥ ಒಂದು ಸೇವೆಯನ್ನು ಪರಿಗಣಿಸಿ ಒಂದು ಅವರಿಗೆ ನ್ಯಾಯಯುತವಾದ ಒಂದು ಇದು ದೊರಕುತ್ತ ಅಂತಂದು ಹೇಳಿ ಎಲ್ಲರೂ ಖುಷಿ ಪಟ್ಟಿದ್ರು. ಅದಾದ ನಂತರ ಕೇವಲ 12 ತಾಸಿನಲ್ಲಿ ಶುಕ್ರವಾರ ಬೆಳಿಗ್ಗೆ ಆ ಆದೇಶ ಪತ್ರವನ್ನು ವಾಪಸ್ ತಗೊಂಡ್ರು. ಅದು ಯಾಕಂತಂದೇಳಿ ಅದು ಈಗಲೂ ಗೊತ್ತಾಗ್ಲಿಕ್ಕಿಲ್ಲ. ಈಗ ನಮಗೆಲ್ಲ ಈಗ ಆ ಒಂದು ಇದರ ಪ್ರಕಾರ ಇವತ್ತು ನಮ್ಮ ಸಮಾಜದವರು ಎಲ್ಲರೂ ಇವತ್ತು ಸೇರಿರೋ ಉದ್ದೇಶ ಇಷ್ಟೇ ಇಲ್ಲಿ ಅಂಜುಮನ್ ಕಚೇರಿಯಲ್ಲಿ. ಯಾಕಪ್ಪ ಅಂತಂದ್ರೆ ಇದು ಕೇವಲ ಇಮಾಮ್ ನಿಯಾಜಿ ಅಣ್ಣನವರಿಗೆ ಆಗಿರ್ತಕ್ಕಂಥ ನೋವಲ್ಲ, ಅವಮಾನವಲ್ಲ, ಇದು ಟೋಟಲಿ ನಮ್ಮ ಮುಸ್ಲಿಂ ಸಮಾಜಕ್ಕೆ ಆಗಿರತಕ್ಕಂಥ ಅವಮಾನ. ಇದಕ್ಕೆ ನಾವು ಖಂಡಿಸ್ತೇವೆ. ಮುಂದೆ ಏನೇ ಆಗಲಿ ನಾವು ಇಮಾಮ್ ಅಣ್ಣನವ್ರ ಜೊತೆಗೆ ಇರ್ತೇವೆ.
ನಮ್ಮ ಒತ್ತಡ ಮೇರೆಗೆ ಇವತ್ತಿನ ದಿವಸ ನಮ್ಮ ಅಂಜುಮನ್ ಕಮಿಟಿ ವತಿಯಿಂದ ಸಮಾಜದ ಎಲ್ಲ ಮುಖಂಡರು, ಹಿರಿಯರು ಬಂದು ಏನು ಒಂದು 2 ದಿವಸ ಹಿಂದೆ ಸರ್ಕಾರ ವತಿಯಿಂದ ನಾಮನಿರ್ದೇಶನ ಮಾಡಿದರು ಕೂಡ ಅಧ್ಯಕ್ಷರದು. ಅದು ನಮ್ಮ ತಕ್ಷಣವೇ ಬರೀ ಕೇವಲ 10 ಗಂಟೆಯಲ್ಲಿ ಹಿಂಪಡೆಯಲಾಯಿತು. ಹಾಗಾಗಿ ನಮ್ಮ ಸಮಾಜದ ಒತ್ತಡ ಮೇರೆಗೆ ಇವತ್ತು ಎಲ್ಲರೂ ಅದು ಯಾಕಾಯಿತು, ಏನಾಯಿತು ಅಂಥೇಳಿ ಹಂಗೆ ಕೆಲವರು ಮುಖಾಂತರ ಗೊತ್ತಾಯಿತು. ನಮ್ಮ ಇಲ್ಲಿ ಸ್ಥಳೀಯ ಶಾಸಕರು ಅವರ ಒತ್ತಾಯ ಮೇರೆಗೆ ಸರ್ಕಾರ ಅದು ಹಿಂಪಡೆದಿದೆ ಅಂತೇಳಿ ಗೊತ್ತಾಯಿತು. ಹಾಗಾಗಿ ಇಡೀ ಎಲ್ಲ ನಮ್ಮ ಸಮುದಾಯ, ಬರೀ ನಮ್ಮ ಸಮುದಾಯ ಅಲ್ಲ, ಎಲ್ಲ ವರ್ಗದ ಜನಾಂಗವರು ಇವತ್ತೈತಲ್ಲ ಇಡೀ ನಮ್ಮ ವಿಜಯನಗರ ಕ್ಷೇತ್ರದಲ್ಲಿ ಇದು ಒಂದು, ಯಾಕಂದರೆ ಕೊಟ್ಟು ತಕ್ಷಣ ಅದು ಹಿಂದೆ ಪಡ್ಕೊಂಡಿದ್ದು ಎಲ್ಲರಿಗೆ ಒಂದು ನಿರಾಸೆ ಆಗಿದೆ. ಪ್ರತಿಯೊಬ್ಬರು ಐತಲ್ಲ ಅವ್ರಿಗೆ ನಮ್ಮ ಸಮುದಾಯ ಓಟ್ ಹಾಕಿ ಇವತ್ತು ಹೆಚ್ಚಿನ ಮಟ್ಟದಲ್ಲಿ ಗೆಲ್ಸಿದ್ದಾರೆ. ಹಾಗಾಗಿ ಎಲ್ಲರೂ ಐತಲ್ಲ ಇವತ್ತು ಭಾಳ ನೋವಿನಿಂದ ಇದ್ದಾರೆ. ನಾನು ನಮ್ಮ ಹೈಕಮಾಂಡಿಗೆ ತಿಳಿಸಿದ್ದೀನಿ.